ವಿಜಯಪುರದಲ್ಲಿ ಸರ್ಕಾರಿ ನೌಕರಿ ಕೊಡಿಸುವುದಾಗಿ ಆಮಿಷ ಒಡ್ಡಿ ಮಹಿಳೆಯಿಂದ ವ್ಯಕ್ತಿ ಪಡೆದಿದ್ದ ಲಕ್ಷಾಂತರ ಹಣವನ್ನು ವಾಪಸ್ ಕೊಡಿಸುವಲ್ಲಿ ಮಹಿಳಾ ಹೋರಾಟಗಾರ್ತಿ ರಜಿನಿರಾಜ್ ಯಶಸ್ವಿಯಾಗಿದ್ದಾರೆ. ಕಳೆದ 8 ವರ್ಷಗಳ ಹಿಂದೆ ರಾಜೇಶ್ವರಿ ರಾಜಶೇಖರ್ ದಂಪತಿಯಿಂದ ಸದಾಶಿವ ಎಂಬುವವರು 20 ಲಕ್ಷ ರುಗಳನ್ನು ಪಡೆದುಕೊಂಡಿದ್ದರು. ಆದರೆ ರಾಜೇಶ್ವರಿ ಅವರಿಗೆ ಯಾವುದೇ ಸರ್ಕಾರಿ ನೌಕರಿ ಕೊಡಿಸಲು ಸದಾಶಿವ ಅವರಿಗೆ ಸಾಧ್ಯವಾಗಿರಲಿಲ್ಲ. ಕೊನೆಗೆ ಸ್ಥಳೀಯ ಹಿರಿಯರ ಸಮ್ಮುಖದಲ್ಲಿ ಪಂಚಾಯಿತಿ ನಡೆಸಿ 10 ಲಕ್ಷ ರು ವಾಪಸ್ ಮಾಡಿದ್ದರು. ಆದರೆ ಉಳಿದ 10 ಲಕ್ಷ ಕೊಡದೆ ಸಾಬೂಬು ಹೇಳಿ ಕಾಲ ದೂಡ್ತಿದ್ರು. ಬೇರೆ ದಾರಿ ಕಾಣದೆ ಈ ನಡುವೆ ರಾಜೇಶ್ವರಿ ಅವರು ಪೊಲೀಸ್ ಕೋರ್ಟ್ ಮೆಟ್ಟಿಲು ಏರಿದ್ರು. ಹಣ ಮಾತ್ರ ವಾಪಸ್ ಸಿಕ್ಕಿರಲಿಲ್ಲ. ಅಂತಿಮವಾಗಿ ರಜಿನಿರಾಜ್ ಮೂಲಕ ಸದಾಶಿವ ಕುಟುಂಬ ಹಾಗೂ ರಾಜೇಶ್ವರಿ ರಾಜಶೇಖರ್ ಮಧ್ಯೆ ರಾಜಿ ಸಂಧಾನ ನಡೆಸಿ ಸದಾಶಿವ ದಂಪತಿಯಿಂದ ಅಗತ್ಯ ದಾಖಲಾತಿ ಪಡೆದು ಎರಡು ಕಂತುಗಳಲ್ಲಿ ಪೂರ್ಣ ಹಣವನ್ನು ಮರುಪಾವತಿ ಮಾಡಿಸುವಲ್ಲಿ ರಜಿನಿರಾಜ್ ಸಫಲರಾಗಿದ್ದಾರೆ. ಹೀಗಾಗಿ ಒಮ್ಮೆ 5 ಲಕ್ಷ ಹಾಗೂ ಇನ್ನೊಮ್ಮೆ 5 ಲಕ್ಷ ರು ಜೊತೆಗೆ 3 ಲಕ್ಷ ಬಡ್ಡಿ ಸೇರಿ ಹಣವನ್ನು, ಒಟ್ಟಾರೆ 8 ಲಕ್ಷ ಹಣವನ್ನು ಕೊಟ್ಟು ಸಮಸ್ಯೆಯಿಂದ ಸದಾಶಿವ ದಂಪತಿ ಹೊರಬಂದಿದ್ದಾರೆ. ಈ ಪ್ರಕರಣದಿಂದ ಎರಡು ಕುಟುಂಬಗಳ ನಡುವೆ ಇದ್ದಂತಹ ಭಿನ್ನಾಭಿಪ್ರಾಯ ಹಾಗೂ ಒಡಕು ರಜಿನಿರಾಜ್ ಅವರ ಪ್ರವೇಶದಿಂದ ದೂರವಾಗಿದೆ.
ಇದ್ದೀನಿ. ಕಾರಣ ಏನಂದರೆ, ಕೆಲವು 8 ತಿಂಗಳ ಹಿಂದೆ ಸೊಲ್ಲಾಪುರದ ನಿವಾಸಿಯಾದ ನಮ್ಮ ಪಾರ್ವತಿ ಮೇಡಮ್ ಅವರು ಕರೆ ಮಾಡ್ತಾರೆ. ಮೇಡಮ್, ನಾನು ಅನ್ಯಾಯಕ್ಕೆ ಒಳಗಾಗಿದ್ದೀನಿ, ಒಬ್ಬ ಪ್ರಭಾವಿ ವ್ಯಕ್ತಿಗೆ ನಾನು 20 ಲಕ್ಷ ಹಣವನ್ನು ಕೊಟ್ಟು ಕೆಲಸದ ಆಸೆಗೆ ಆಮಿಷಕ್ಕೆ ಒಳಗಾಗಿ ನಾನು 20 ಲಕ್ಷ ಹಣವನ್ನು ಕಳ್ಕೊಂಡಿದ್ದೇನೆ. ಠಾಣೆ ಮೆಟ್ಲು ಹತ್ತಿದ್ರೂ ನನಗೆ ನ್ಯಾಯ ಸಿಕ್ಕಿಲ್ಲ, ಎಲ್ಲೋದ್ರೂ ಕೂಡ ನನ್ನಲ್ಲಿ ನ್ಯಾಯ ಲೀಗಲಾಗಿ ಸಿಗ್ತಾ ಇಲ್ಲ, ನನಗೆ ಕಾನೂನಾತ್ಮಕವಾಗಿ ನ್ಯಾಯ ಕೊಡಿ ಅಂತ ಕೇಳುವಾಗ 6 ತಿಂಗಳ ಹಿಂದೆ ಅವರನ್ನು ಕರೆಸಿ ವಿಚಾರಣೆ ಮಾಡಿ ಆಪ್ತ ಸಮಾಲೋಚನೆ ಮಾಡಿದೆ. ಅದಕ್ಕೆ ಅವರು ಅವರ ಹೆಂಡತಿಯ ಸಮೇತ ಬಂದು ಒಪ್ಕೊಳ್ತಾರೆ, ಹೌದು ಮೇಡಮ್, ನಾನು ಕೆಲಸದ ಆಸೆಗೆ ನಾನು ಹಣವನ್ನು ತಗೊಂಡಿದ್ದು ನಿಜ, ಕೊಡಬೇಕು, ಹೌದು ಮೇಡಮ್, ಸ್ವಲ್ಪ ಏರುಪೇರಾಗಿದೆ ಅಂತ. 8 ವರ್ಷದಿಂದ ಯಾಕೆ ನೀವು ಕೊಟ್ಟಿಲ್ಲ? ಆ ಮಹಿಳೆ ಕೆಲಸದ ಆಸೆಗೆ ಆಮಿಷಕ್ಕೆ ಒಳಗಾಗಿ ತಮ್ಮ ಜ್ಯುವೆಲ್ಲರಿಯನ್ನು ಅಡಮಾನವಿಟ್ಟು ನಿಮಗೆ ಹಣವನ್ನು ಸಂದಾಯ ಮಾಡಿದರು. ಆದರೆ ನೀವು ಮಾಡಿರೋದು ತಪ್ಪು. ಕೆಲವೊಂದು ಅಶ್ಲೀಲ ಪದವನ್ನು ನಿಂದಿಸಿ ಆಕೆಗೆ ಬೈದಿದ್ದೀರಿ, ತುಂಬ ಅಶ್ಲೀಲ ಪದದಿಂದ ಬೈದಿದ್ದೀರಿ, ಅದು ಕಾನೂನಾತ್ಮಕವಾಗಿ ನೀವು ಶಿಕ್ಷೆಗೆ ಗುರಿಯಾಗ್ತೀರಿ ಲೀಗಲಾಗಿ ಆ ಯಮ್ಮ ನ್ಯಾಯ ಕೇಳ್ಕೊಂಡು ಹೋದ್ರೆ ಅಂತ ಹೇಳುವಾಗ ಅವರು ದಂಪತಿಗಳ ಸಮೇತ ಒಪ್ಕೊಳ್ತಾರೆ. ಹೌದು, ನಾವು ಟೈಮ್ ಕೊಡಿ, ನನಗೆ ಕೊಡ್ತೀವಿ ಅಂತ ಅವರು ದಂಪತಿಗಳು ಒಪ್ಕೊಳ್ಳುವಾಗ ಈ ಕಳೆದ ಮಾರ್ಚಿ ತಿಂಗಳಲ್ಲಿ ಬಂದು 5 ಲಕ್ಷ ಹಣವನ್ನು ಕೊಡಿಸಿದ್ದೆ. ಈ ದಿನ 8 ಲಕ್ಷ ಹಣವನ್ನು ಈ ತಕ್ಷಣ ಬಂದು ಸಂದಾಯ ಮಾಡಿ ಹೋಗಿದ್ದಾರೆ. ನೋಡಿ, ನಾನು ನಿಮಗೆ ಗೌರವವಾಗಿ ಅವತ್ತು ಏನು ಮಾತಾಡಿದ್ದೆ, 8 ಲಕ್ಷ ಹಣವನ್ನು ನಿಮಗೆ ಸಂದಾಯ ಮಾಡ್ತಾ ಇದ್ದೀನಿ.
ಸರಿ ಮೇಡಮ್, ಧನ್ಯವಾದಗಳು.
ಸರಿನಾ? ಓಕೆ, ನಾನು ಏನು ನಡ್ಕೊಂಡೆ ಅದೇ ಥರ ಕೋರ್ಟ್ ಮೆಟ್ಲು ಸ್ಟೇಷನ್ ಮೆಟ್ಲು ಹತ್ತಿಸ್ದೆ ನಿಮಗೆ ನ್ಯಾಯವನ್ನು ಕೊಡಿಸಿದ್ದೀನಿ.
ಧನ್ಯವಾದಗಳು ಮೇಡಮ್. ತಮಗೆ ತಮ್ಮ ಬೆಳವಣಿಗೆ ಹೀಗೆ ಸಾಕಷ್ಟು ಜನ ಮಹಿಳೆಯರು ನೊಂದವರು ಇರ್ತಾರೆ, ಅವರಿಗೆ ದಾರಿದೀಪವಾಗಲಿ, ನಮ್ಮ ಆಯುಷ್ಯ ಕೂಡ ನಿಮಗೆ ಕೊಡಲಿ ಆ ಭಗವಂತ ದೇವರಲ್ಲಿ ಬೇಡ್ಕೋತೀನಿ. ದೇವರ ರೂಪದಲ್ಲಿ ನೀವು ನನಗೆ ಭೇಟಿ ಆಗ್ರಿ, ಆ ಥರನೇ ನ್ಯಾಯ ಕೊಡಿಸಿದ್ದೀರಿ. ಧನ್ಯವಾದಗಳು ಮೇಡಮ್.
ನಾನು ಕೆಲಸದ ಸಲುವಾಗಿ ಒಬ್ಬರನ್ನ ಮೀಟ್ ಮಾಡಿದೆ. ಅವ್ರು ಹೇಳಿದರು, ಕೆಲಸ ಕೊಡಿಸ್ತೀನಿ, ದುಡ್ಡು ಕೊಡಿ ಅಂತ ಹೇಳಿದ್ರು. ಅದಕ್ಕೆಲ್ಲ ನಾನು ಲೀಗಲಿ ಕೊಡ್ತೀನಿ ಅಂತ ಹೇಳಿದ್ರು. ಅದು ಯಾವುದು ಲೀಗಲಿ ಕೊಡಲಿಲ್ಲ ಅವರು. ನನ್ನ ಕೆಲಸನೂ ಮಾಡಲಿಲ್ಲ. 10 ಲಕ್ಷ, 10 ಲಕ್ಷ, 20 ಲಕ್ಷ ರೂಪಾಯಿ ತೊಗೊಂಡ್ರು. ತೊಗೊಂಡಾದಮೇಲೆ ಕೊಡ್ತೀನಿ, ಕೆಲಸ ಆಗ್ತದೆ ಆಗ್ತದೆ ಅಂತ 18, ಎಷ್ಟು 8 ವರ್ಷದವರೆಗೂ ಹಂಗೆ ಮುಂದೆ ಬೆಳೆಸ್ತಾ ಬೆಳೆಸ್ತಾ ಬಂದರು. ನಾನು ಕೋರ್ಟಿಗೆಲ್ಲ ಹೋಗಿದೆ, ಆಗಲಿಲ್ಲ. ಆದರೆ ಮೇಡಮ್ ಅವ್ರದ್ದು ಸಂಪರ್ಕ ಆಯಿತು. ಆದಮೇಲೆ ಅವ್ರು ಕೋರ್ಟು ಯಾವುದೂ ಇಲ್ಲದೇ ನನಗೆ 10 ಲಕ್ಷ ಮೊದಲೇ ಕೊಟ್ಟಿದ್ರು ಅವರು. ಆಮೇಲೆ ಮೇಡಮ್ ಅವರಿಂದ 5 ಲಕ್ಷ ಒಂದು ಸಲ, 8 ಲಕ್ಷ ಒಂದು ಸಲ ಕೊಡಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.
ಈ ದಿನ 8 ಲಕ್ಷ ಕೊಟ್ಟಿದ್ದಾರೆ.
ಈ ದಿನ 8 ಲಕ್ಷ ಕೊಟ್ಟಿದ್ದಾರೆ. ಮೊದಲು 5 ಲಕ್ಷ ಕೊಟ್ಟಿದ್ದಾರೆ, ಈ ದಿನ 8 ಲಕ್ಷ ಕೊಟ್ಟಿದ್ದಾರೆ.
ಓಕೆ, ಕಟ್ ಮಾಡಿ.
6 ತಿಂಗಳು ಆಯ್ತು. 6 ತಿಂಗಳು.
ಸರ್, ನಾನು ಬಿಜಾಪುರಕ್ಕೆ ಬಂದು 6 ತಿಂಗಳ ಹಿಂದೆ ಕೌನ್ಸಿಲಿಂಗ್ ಮಾಡಿದ್ದೆ. ಆ ದಿನ ಇವರು ಭದ್ರತೆ ಸುರಕ್ಷತೆಗಾಗಿ ಮಾತಾಡುವಾಗ ಹಣಕ್ಕೆ ಏನು ಜವಾಬ್ದಾರಿ ತಗೊಳ್ತೀರಿ ಅಂತ ಹೇಳುವಾಗ ಅವರ ಗಂಡ ಹೆಂಡತಿ ಏನು ಮಾಡಿದ್ರು, ಅವರದ್ದು ಒಂದು ಚೆಕ್ ತಗೊಳ್ಳಿ, ಹಸ್ತಾಂತರ ಮಾಡ್ತಾ ಇದ್ದೀನಿ. ಈ ದಿನ ಹಣ ಕೊಟ್ಟಿದ್ದಾರೆ, 8 ಲಕ್ಷ ಹಣ. ಈ 8 ಲಕ್ಷ ಹಣದಲ್ಲಿ ಆ ದಿನ ಅವರು ಕೊಟ್ಟಂಥ ಕೆಲವೊಂದು ದಾಖಲಾತಿ ಲೀಗಲ್ ಆಗಿ ಬರ್ಕೊಟ್ಟಿರುವಂಥದ್ದು ನಿಮಗೆ ಸಂದಾಯ ಮಾಡ್ತಾ ಇದ್ದೀನಿ ಈ ದಿನ. ಆಂಡಿಮೆಂಟ್ ಪ್ರೊನೋಟ್ ಬಾಂಡ್ ಪೇಪರ್ ಗಂಡ ಹೆಂಡತಿ ಸೈನ್ ಹಾಕಿ ಕೊಟ್ಟದ್ದು, ಆಂಡಿಮೆಂಟ್ ಪ್ರೊನೋಟ್ ಇವ್ರದ್ದು ಕೊಟ್ಟಿರೋದು, ಖಾಲಿ ಬಾಂಡ್ ಪೇಪರ್ಗೆ ಸೈನ್ ಹಾಕಿ ಕೊಟ್ಟದ್ದು, ಮತ್ತು ಆ ದಿನ ಲೀಗಲ್ ಆಗಿ ಅವರು ಬರ್ಕೊಟ್ಟಿದ್ದು ಬಾಂಡ್ ಪೇಪರ್ ಎಲ್ಲ ಲೀಗಲ್ ಆಗಿ ನಿಮಗೆ ಸಂದಾಯ ಆಗಿದೆ ಸರ್. ಅವ್ರು ಹೇಗೆ ಹಣವನ್ನು ಕೊಟ್ಟು ಗೌರವದಿಂದ ನಡ್ಕೊಂಡ್ರು ಹಾಗೆ ಕೂಡ ಅವರಲ್ಲಿ ಇತ್ತು ದಾಖಲಾತಿ, ನಾವು ಕೂಡ ಅದೇ ಥರ ಗೌರವವಾಗಿ ನಡ್ಕೊಂಡಿದ್ದೇವೆ. ಸರಿನಾ ಸರ್? ಬಂದು ಕೂಲಂಕುಷವಾಗಿ ತಾಳ್ಮೆಯಿಂದ ಬಗೆಹರಿಸ್ಕೊಟ್ಟಿದ್ದೀರಿ ಸರ್, ತಮಗೆ ಧನ್ಯವಾದಗಳು.
ಆದ ನಾನು ನನ್ನ ಪತಿ ಸದಾಶಿವ ತೇರದಾಳ ಅವರ ತೆಗೆದುಕೊಂಡ 20 ಲಕ್ಷ ಹಣಕ್ಕೆ ಮೊದಲು ಹಿರಿಯರ ಸಮ್ಮುಖದಲ್ಲಿ 10 ಲಕ್ಷ ಹಣವನ್ನು ಹಿರಿಯರ ಸಮ್ಮುಖದಲ್ಲಿ ವಾಪಸ್ ರಾಜಶೇಖರ್ ಮತ್ತು ರಾಜೇಶ್ವರಿ ದಂಪತಿಗಳಿಗೆ ಉರ್ಫ್ ಪಾರ್ವತಿಯವರಿಗೆ ಕೊಟ್ಟಿದ್ದೇನೆ.
ಸಂದಾಯ ಆಗಿತ್ತು.
ಅದರ ನಂತರ ಮತ್ತೆ 5 ಲಕ್ಷ ಹಣವನ್ನು ಅವರಿಗೆ ಮರಳಿ ವಾಪಸ್ ಕೊಟ್ಟಿದ್ದೇನೆ. ಮುಂದೆ ಇನ್ನೂ 3 ಲಕ್ಷ ಬಡ್ಡಿಯನ್ನು ಸೇರಿಸಿ 8 ಲಕ್ಷ ಇಂದು 24/9/2025ರಂದು ರಾಜಶೇಖರ್ ಮತ್ತು ಶ್ರೀಮತಿ ಪಾರ್ವತಿ ಉರ್ಫ್ ರಾಜೇಶ್ವರಿ ಕೊಟ್ಟೆನವರ್ ಲೋಕಾಪುರ ಇವರಿಗೆ ಉಳಿದ ಹಣವನ್ನು ಕೊಟ್ಟಿದ್ದೇನೆ. ಇಂದಿಗೆ ಹಣಕಾಸಿನ ಎಲ್ಲ ವ್ಯವಹಾರವು ಮುಕ್ತಾಯವಾಗಿದೆ.
8 ಲಕ್ಷ.